ನಮಸ್ಕಾರ.
ಓ ನಮಸ್ಕಾರ. ಇಲ್ಲಿ ಕುಣಿಗಲ್ ರೋಡು.
ಅಲ್ಲೇ ಬರುತ್ತೆ, ಒಂಚೂರು ದೂರ ನಿಂತ್ಕೊಳ್ಳಿ.
ಕರೆಕ್ಟ್.
ಅಲ್ಲಿ.
ಹಲೋ ಮೇಡಮ್ ನಮಸ್ತೆ. ಹಲೋ ಮೇಡಮ್, ಮೇಡಮ್ ನಾನು, ಅಕ್ಕ ನಾನು,
ನಮಸ್ತೆ ನಮಸ್ತೆ. ಅಲ್ಲೇ ನಿಂತ್ಕೊಳ್ಳಿ, ಅಲ್ಲೇ.
ಅಣ್ಣ ನಮಸ್ಕಾರ ಅಣ್ಣ. ಮತ್ತು ಮಾಸ್ಕ್ ಕೇಳಪ್ಪ. ಅಲ್ಲ, ನಂಗೇನೋ ಹುಚ್ಕಿತ್ ನಾಯಿ ಕಡ್ದೈತೆ ಅಂತೇನೆ, ಇಲ್ಲ ಗಜ್ಜಿ ಪಜ್ಜಿನೂ ಆಗಿಲ್ಲ. ಯಾಕೆ ನನ್ನ ಕಂಟ್ರೋಲ್ ಹಿಂಗೆ ಎದ್ರಿಕಂತೀರಾ?
ಅಣ್ಣ,
ಏನ್ ದೇವ್ಗೆ ಬಿಡ್ದೈತೆ ಅನ್ಕೊಂಡಿದ್ರಲ್ಲ. ಅಕ್ಕ ನಮಸ್ಕಾರ.
ಇವಾಗ ಯಾರು ಕೈ ಶೇಕ್ ಹ್ಯಾಂಡ್ ಕೊಡಲ್ಲ.
ಅಲ್ಲ ಕಣಕ್ಕ, ನಾನು ನೀಟಾಗಿ ಸ್ನಾನ ಗೀನ ಮಾಡ್ಕೊಂಡು ಕ್ಲೀನಾಗಿ ಬಂದಿದ್ದೀನಿ ದೇವಸ್ಥಾನಕ್ಕೆ. ಯಾರನ್ನು ಮಾತಾಡ್ಸಿಲ್ಲ, ಕಾರ್ಯಕ್ರಮ ನಡೆಸ್ತಾ ಇದ್ದಂತೆ, ಧರ್ಮಸ್ಥಳದವರೆಲ್ಲ ಸಭೆ ಸೇರಿಯವ್ರಂತೆ, ಕೇಳೋಣ ಅಂತ ಬಂದ್ರೆ ಅಕ್ಕ ಬರ್ರಕ್ಕ ಇಲ್ಲಿ.
ಅಲ್ಲ ಅಣ್ಣ,
ಅಲ್ಲೇ ನಿಂತ್ಕೊಂಡು ಮಾತಾಡೋಣ.
ದೂರದಾಗೆ ನಿಂತ್ಕೊಬೇಕು ಇವಾಗ.
ಹಂಗ ಯಾಕೆ ಹತ್ರದಾಗ ನಿಂಕ ಮಾತಾಡಂಗಿಲ್ವಾ?
ಹ್ಞೂ, ಇವಾಗ ಶೇಕ್ ಹ್ಯಾಂಡ್ ಕೊಡಂಗಿಲ್ಲ.
ಯಾಕವ್ವ
ಕೊರೋನಾ ಬಂದಿಲ್ವಾ? ಕೊರೋನಾ.
ನಮ್ಮೂರ್ಗೆ ಬಂದಿರಲಿಲ್ಲಪ್ಪ, ಯಾರ ಅವ್ನು ಬಂದಿರೋದು?
ಅಯ್ಯೋ, ಕೊರೋನಾ ಅಂದ್ರೆ ಯಾರೋ ಮನುಷ್ಯರಲ್ಲ, ರೋಗ ಅದು, ರೋಗ.
ರೋಗನ? ಏ ನಮ್ಮೂರಿಗೆಲ್ಲ ಒಂದೊಂದು ಅಕ್ಷರದವು ಎರಡೆರಡು ಅಕ್ಷರ ಕೊರ ಪರ ಪಿಂಟು ಕಿಂಟು ಅಂತ ಇಟ್ಕೊಂತಾರಲ್ಲ, ಅದು ಯಾರೋ ಹುಡುಗ ಅನ್ಕೊಂಡಿದ್ ನಾನು.
ಇಲ್ಲ ಇಲ್ಲ, ಕೊರೋನಾ ಅಂದ್ರೆ ಒಂದು ದೊಡ್ಡ ರೋಗ.
ಹೌದೇನವ?
ಹ್ಞೂ, ಹಿಂಗೆ ಹತ್ರದಲ್ಲಿ ನಿಂತ್ಕೊಂಡು ಮಾತಾಡಂಗಿಲ್ಲ.
ಹಾ ಹಾ, ಹತ್ರದಾಗ ನಿಂಕ ಮಾತಾಡಂಗಿಲ್ಲ, ಡಿಸ್ಟೆನ್ಸ್ ಕಾಪಾಡ್ಕೋಬೇಕು.
ಎಲ್ಲಿಗೋದ್ರೂ ಮಾಸ್ಕ್ ಹಾಕೊಂಡು ಹೋಗ್ಬೇಕು, ಮಾಸ್ಕು.
ಓಹೋ ಹೋ ಹೋ, ಮೊದ್ಲು ಹಸಿ ಕುಕ್ಕೆ ಕರಲ್ಲ ಹಂಗೆ.
ಹ್ಞೂ, ಎಲ್ಲ ಹಸಿ ಇಕ್ಕಿ ಇಕ್ಕಿ ಪಾಪ ಅವು ಶಾಪ ಹಾಕಿದ್ವು.
ಓ ಹಂಗಿಂಗ್ ನಾವು ಎಲ್ಲ ಮಾಸ್ಕ್ ಹಾಕೊಂಡು ಓಡಾಡ್ಬೇಕು.
ಹಾಕೊಂಡು ಓಡಾಡ್ಬೇಕು.
ಆಮೇಲೆ
ಆಮೇಲೆ ಎಲ್ಲಾರ ಹೋಗ್ ಬರ್ತಿದಂಗೆ ಸ್ನಾನ ಮಾಡ್ಬೇಕು.
ದಿನಾನ ನಾನು ಹಬ್ಬದಿಂದ ಸ್ನಾನ ಮಾಡೋದೇ ಕಷ್ಟ.
ಹ್ಞೂ,
ಓ ಆಯ್ತು ಹೇಳಕ ಸ್ನಾನ ಮಾಡ್ತೀನಿ
ಎರಡೆರಡು ಸರಿ ಸ್ನಾನ ಮಾಡ್ಬೇಕು.
ಎರಡು ಸಲ.
ಹ್ಞೂ,
ನೀರ್ ಸೇದ್ ನೀರ್ ಸೇದ್ ಹಾಳಾಗ್ಬಿಡ್ಬೇಕು. ಆಮೇಲೆ
ಆಮೇಲೆ ಕೈ ತೊಳಿಬೇಕು, ಕೈ.
ಕೈ ಆಚೆ ಕಡೆ ಹೋಗಿ ಬಂದು ತೊಳ್ಕೊಂತೀನಿ ನಾನು.
ಆಚೆ ಕಡೆಗೆ ಹೋಗ್ ಬಂದಲ್ಲ, ಅವಾಗ ಅವಾಗ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಹಾಕಿದಂಗೆ ಹೋಗೋಗಿ 20 ಸೆಕೆಂಡ್ ಕೈ ತೊಳಿಬೇಕು.
ಹಾ ಓಹೋ, ಆಮೇಲವ?
ಆಮೇಲೆ ಬಿಸಿದೇನಾದ್ರು ಕಾಫಿ, ಟೀ, ಹಾಲು, ಬಿಸಿ ನೀರು ಕುಡಿತಾ ಇರ್ಬೇಕು ಯಾವಾಗ್ಲೂ.
ಹಾ, ಯಾವಾಗ್ಲೂ ನಮ್ ಟ್ಯಾಂಕಾಗ ಬಿಸಿನೀರು ಬರಲ್ವಲ್ಲ.
ಟ್ಯಾಂಕ ಕುಡಿಬೇಡ, ಮನೆ ಕಾಯಿಸ್ಕೊಂಡ್ ಕುಡಿಬೇಕು.
ಹಾ, ಮತ್ತೆ ಇನ್ನೆಲ್ಲಿ? ನಮ್ಮ ಮನೇಲಿ ಟೀ ಕೊಡೋದೇ ಗರ್ಭಾಜ, ಇನ್ನು ಕಾಫಿ ಇನ್ನೆಲ್ಲಿ ಬಿಸಿನೀರು ಕಾಯಿಸ್ಕೊಡ್ತಾರಪ್ಪ. ನೋಡೋಣ, ಪ್ರಯತ್ನ ಮಾಡ್ತೀನಿ.
ಆಮೇಲೆ ಎಲ್ಲಾದ್ರೂ ಹೊರಗಡೆ ಹೋದಾಗ ಸಾಮಾಜಿಕ ಅಂತರ, ಇಷ್ಟು ಡಿಸ್ಟೆನ್ಸ್ ಇರಲೇಬೇಕು.
ಓ ದೂರ ಒಂದೊಂದು ಮೀಟರ್ ಕಡ್ಡಾಯವಾಗಿರ್ಬೇಕು.
ಹ್ಞೂ ಹ್ಞೂ,
ಹಂಗಾದ್ರೆ ಕರೋನಾ ಅಷ್ಟು ಭೀಕರವಾಗಿದೆಯೇನಮ್ಮ?
ಹೌದು
ಓಹೋ ಹೋ ಹೋ, ಹಂಗಾದ್ರೆ ದಿನ ಈ ನ್ಯೂಸಲ್ಲಿ ಕರೋನಾ ಕರೋನಾ, ಆರೋಗ್ಯ ಇಲಾಖೆಯವರು ಕರೋನಾ ಕರೋನಾ, ನಮ್ಮ ಮಗ ನಮ್ಮ ಹುಡುಗರಿಗೆಲ್ಲ ಸ್ಕೂಲ್ ಇಲ್ಲದ್ದು ಕರೋನಾ, ನಾನು ಬಂದ ತಕ್ಷಣ ವೈದ್ಯಾಧಿಕಾರಿ ಫೋನ್, ಎಲ್ಲ ಇದೇ ವಿಚಾರನಾ?
ಹೌದು. ಇವಾಗ ಚಿಕ್ಕ ಮಕ್ಳನ್ನಾಗ್ಲಿ, ವಯಸ್ಸಾಗಿರೋರ್ನಾಗ್ಲಿ, ಯುವಕರನ್ನಾಗ್ಲಿ ಯಾರು ಬಿಟ್ಟಿಲ್ಲ, ಎಲ್ಲ ಸಾಯ್ತಾ ಇದ್ದಾರೆ.
ಓಹೋ ಹೋ ಹೋ ಹಂಗಾದ್ರೆ ದೊಡ್ಡದೊಂದು ಮಾರಿನೇ ಬಂದ್ಬಿಟ್ಟೈತೆ ದೇಶಕ್ಕೆ.
ಹ್ಞೂ.
ಹಾ ಹಾ ಹಾ.
ಇವಾಗ ದುಡ್ಡಿರೋರು ದುಡ್ಡಿಲ್ದಲೇ ಇರೋರು ಅಂತ ಏನಿಲ್ಲ, ಎಲ್ಲ ರಾಜಕಾರಣಿಗಳು, ಫಿಲಂ ಆಕ್ಟ್ರು ಎಲ್ಲ ಸಾಯ್ತಾ ಇದಾರೆ.
ಹಾ ಹಾ. ಅಯ್ಯೋ, ದಿನ ನಾನು ನ್ಯೂಸ್ ನೋಡೋ ಟಿವಿ ನೋಡೋದು ಬಿಟ್ಟು ಹೋಗಿ ಹೋಗಿ ಹಳ್ಳಿ ಕಟ್ಟೆ ಕೂಗ ಬೀಡಿ ಸಿಗರೇಟ್ ಸೇದಿನಿ ಹೊರತು ನನಗೆ ಇನ್ನೇನು ವಿಚಾರ ಗೊತ್ತಾಗ್ಲಿಲ್ಲ. ಅದಕ್ಕೆ ನೋಡ್ಬೇಕು, ಅರ್ಥ ಐತೆ ನೋಡ್ಕೊಂಡು ವಿಚಾರ ತಿಳ್ಕೋಬೇಕು. ಆಯ್ತು ಕಣವ, ನಾವು ಇನ್ನು ಕಡ್ಡಾಯವಾಗಿ ಮಾಸ್ಕ್ ಅನ್ನ ಬಳಸ್ತೀವಿ, ಆಯ್ತೇನಪ್ಪ?
ಹಾ ಹಾ.
ಅವಾಗವಾಗ ಕೈಯನ್ನ ತೊಳ್ಕೊತೀವಿ, ಸೋಪಲ್ಲಿ ಕೈ ತಕೊಂಡು ತೊಳ್ಕೋಬೇಕು, ಬಿಸಿ ನೀರು ಬಿಸಿ ಊಟವನ್ನೇ ಮಾಡ್ಬೇಕು, ಕಷಾಯವನ್ನ ಕುಡಿಬೇಕು, ಹೋಗುವಾಗ ಬರುವಾಗ ಸ್ವಲ್ಪ ಮಾಸ್ಕ್ ಅನ್ನ ಬಳಸ್ಬೇಕು.
ಹೌದು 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 ಹೌದು, ಖಂಡಿತ
ಅವಾಗವಾಗ ವೈದ್ಯಾಧಿಕಾರಿಗಳನ್ನು ಚೆಕ್ ಮಾಡೋದಿಲ್ವಾ?
ಚೆಕ್ ಮಾಡ್ತಾರೆ.
ಹೌದಾ?
ಹೌದು ಹೌದು.
ಹೋಗಿ ಚೆಕಪ್ ಮಾಡಿಸ್ಕೋಬೇಕು. ಆಯ್ತು ಕಣವ, ಆಗ್ಲಿ. ನಿಮ್ಮಿಂದ ಬಹಳ ಉಪಯೋಗ ಆಯ್ತು. ನಾ ಇಲ್ಲೆಲ್ಲ ಧರ್ಮಸ್ಥಳದಲ್ಲಿ ಮೀಟಿಂಗ್ ಎಲ್ಲ ಮಾಡ್ತಾ ಇದಾರೆ ಅಂದ್ರು, ಅದ್ ಕೇಳೋಣ ಅಂತ ಬಂದೆ, ಬಂದು ಬಹಳ ಉಪಯೋಗ ಆಯ್ತು ನನ್ಗೆ.
ಹಾ ಹಾ.
ನಾನು ಇನ್ ಮುಂದೆ ನಾನು ಹೇಳ್ತೀನಿ, ನಮ್ಮ ಮನೆಯವ್ರಿಗೂ ಹೇಳ್ತೀನಿ, ಈಗಲೇ ಹೋಗಿ ಬಿಸಿ ನೀರನ್ನ ಕಾಸ್ಕೊಂಡು ಕುಡಿತೀನಿ, ಕೈ ತೊಳ್ಕೊಂಡೇ ಕುಡಿತೀನಿ. ಅರ್ಥ ಆಯ್ತೇನಮ್ಮ?
ಸರಿ ಕಣ, ಆಯ್ತು.
ಬರೋಣ ಅಣ್ಣ, ಬರ್ತೀನಿ.
ಹಾ ಹಾ.
ಬರೋಣ ಹಂಗಾರೆ.
ನಮಸ್ಕಾರ ನಮಸ್ಕಾರ.
ಬರೋಣ ಅಕ್ಕ. ಸರಿ, ಬರ್ತೀವಿ ಕಣವ.